ತಮಿಳುನಾಡು, ಆಂಧ್ರದಲ್ಲಿ ವಾರ್ಧಾ ಅಬ್ಬರ. ಬಿರುಗಾಳಿಯ ಆಟಾಟೋಪಕ್ಕೆ ಜನಜೀವನ ತತ್ತರ. ಚಂಡಮಾರುತಕ್ಕೆ ಹತ್ತು ಮಂದಿ ದುರ್ಮರಣ. ಇಪ್ಪತ್ತೆರಡು ವರ್ಷಗಳ ಬಳಿಕ ಮತ್ತೊಂದು ಪ್ರಬಲ ಚಂಡಮಾರುತ chennai ಗೆ ಅಪ್ಪಳಿಸಿದೆ. ಕಳೆದ ವರ್ಷ november ನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿ ಜಲಪ್ರಳಯ ಸ್ಥಿತಿ ಕಂಡಿದ್ದ chennai ಮತ್ತೆ ಅಂಥದೇ ಸನ್ನಿವೇಶ ಎದುರಿಸುವ ಸಾಧ್ಯತೆ ದಟ್ಟವಾಗಿದೆ. ಚಂಡಮಾರುತ ಪರಿಣಾಮ ಸುರಿಯುತ್ತಿರುವ ಭಾರೀ ಮಳೆಯಿಂದ chennai ಸೇರಿದಂತೆ ತಮಿಳುನಾಡಿನ ಹಲವು ಪ್ರದೇಶಗಳು ಜಲಾವೃತಗೊಂಡಿವೆ. ವಾರ್ಧಾ ಚಂಡಮಾರುತಕ್ಕೆ ಒಟ್ಟು ಏಳು ಜನ ಮೃತಪಟ್ಟಿದ್ದಾರೆ.
ಇಪ್ಪತ್ತೆರಡು ವರ್ಷಗಳಲ್ಲಿ ಪ್ರಬಲ ಚಂಡಮಾರುತ. ವಾರ್ಧಾ ಚಂಡಮಾರುತಕ್ಕೆ ಒಟ್ಟು ಏಳು ಮಂದಿ ಬಲಿ. ಮಳೆ ಬಿರುಗಾಳಿಗೆ chennai ಮಹಾನಗರ ತತ್ತರ. ವಾರ್ಧಾ ಚಂಡಮಾರುತಕ್ಕೆ ತಮಿಳುನಾಡು ತತ್ತರಿಸಿದೆ. chennai ಸೇರಿದಂತೆ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಕರಾವಳಿ ಭಾಗದಲ್ಲಿ ಭಾರೀ ಮಳೆಯಾಗ್ತಿದೆ. ನಿನ್ನೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ chennai ಗೆ ಅಪ್ಪಳಿಸಿದ ವಾರ್ಧಾ ಚಂಡಮಾರುತ ಆಂಧ್ರದ ನೆಲ್ಲೂರ್, ಕಡಪ, ಅನಂತಪುರಗಳಲ್ಲಿ ಭಾರೀ ಮಳೆಯಾಗ್ತಿದೆ. ಭಾರೀ ಮಳೆ ಬಿರುಗಾಳಿಗೆ ನಿನ್ನೆ ತಮಿಳುನಾಡಿನಲ್ಲಿ ಒಟ್ಟು ಏಳು ಮಂದಿ ಬಲಿಯಾಗಿದ್ದಾರೆ. ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ chennai, tirvallur, ಕಾಂಚೀಪುರಂ ಮತ್ತು mellupuramಗಳಲ್ಲಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಾರೀ ಮಳೆಯಾಗಲಿದೆ. ನಿನ್ನೆ ಮಧ್ಯಾಹ್ನದಿಂದ ಆರ್ಭಟಿಸಿದ ಚಂಡಮಾರುತ ಸಂಜೆಯ ಹೊತ್ತಿಗೆ ತನ್ನ ವೇಗವನ್ನ ಹದಿನೈದರಿಂದ ಇಪ್ಪತ್ತೈದು ಕಿಲೋಮೀಟರ್ಗೆ ತಗ್ಗಿಸಿಕೊಂಡಿತ್ತು. ಇನ್ನು ಆಂಧ್ರದ ಹನ್ನೊಂದು ಗ್ರಾಮಗಳ ಹನ್ನೆರಡು ಸಾವಿರ ಜನರನ್ನ ಪುನರ್ವಸತಿ ಕೇಂದ್ರಕ್ಕೆ ವರ್ಗಾಯಿಸಲಾಗಿದೆ. ಇದುವರೆಗೂ ಆಂಧ್ರದಲ್ಲಿ ಸಾವಿನ ವರದಿಯಾಗಿಲ್ಲ. ಆದರೆ ಇಬ್ಬರು ಮೀನುಗಾರರು ಕಾಣೆಯಾಗಿರುವುದಾಗಿ ವರದಿಯಾಗಿದೆ. chennai ನ ಚಂಡಮಾರುತದ ದಾಳಿಗೆ ಸಾವಿರಾರು ಮರಗಳು ಧರೆಗುರುಳಿದ್ದು, ಇದರಿಂದಾಗಿ ಬಹುತೇಕ ರಸ್ತೆಗಳು ಬಂದಾಗಿವೆ. ಇನ್ನು ದ್ವಿಮುಖ ಸಂಚಾರ ವ್ಯವಸ್ಥೆ ಇದ್ದ ರಸ್ತೆಗಳೆಲ್ಲ ಏಕಮುಖ ರಸ್ತೆಗಳಾಗಿ ಬದಲಾಗಿವೆ. kottivakkam, halavakkam, ರೋಯಾಪುರಂಗಳ ಕರಾವಳಿ ಪ್ರದೇಶದ ಮನೆಗಳು ಹಾನಿಗೀಡಾಗಿವೆ. ಅನೇಕ ಮನೆಗಳ ಗೋಡೆಗಳು ಕುಸಿದಿವೆ. ವಿದ್ಯುತ್ ಕಂಬಗಳು ಮತ್ತು ಮರಗಳು ಧರೆಗುರುಳಿದ ಪರಿಣಾಮದಿಂದಾಗಿ ನಗರದ ಬಹುತೇಕ ಪ್ರದೇಶಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. Besant Nagar, K K Nagar, Khader Naz Khan road, Adambakkam ಮತ್ತು ಮರೀನಾ ಪ್ರದೇಶಗಳಲ್ಲಿ ಮೊಬೈಲ್ ಟವರ್ಗಳು ಕೂಡ ಕುಸಿದಿವೆ. ಭಾನುವಾರ ಸಂಜೆಯಿಂದ ಒಟ್ಟಾರೆ ಹದಿನಾರು ಸೆಂಟಿಮೀಟರ್ ಮಳೆಯಾಗಿದೆ. ಆಗ್ನೇಯ ಬಂಗಾಳಕೊಲ್ಲಿಯ ಮಳೆ ಮಾರುತಗಳಿಂದ ಡಿಸೆಂಬರ್ ಇಪ್ಪತ್ತರವರೆಗೆ ಮಳೆಯಾಗುವ ನಿರೀಕ್ಷೆ ಇರುವುದಾಗಿ ಹವಾಮಾನ ಇಲಾಖೆ ಅಧಿಕಾರಿಗಳು ಮುನ್ಸೂಚನೆ ನೀಡಿದ್ದಾರೆ. ತಮಿಳುನಾಡಿನಲ್ಲಿ ಕೆಲವು ಗಂಟೆಗಳ ಪರಿಹಾರದ ಕಾರ್ಯದ ನಂತರ ನುರಿತ ಈಜುಪಟುಗಳು ದೋಣಿಗಳನ್ನು ಬಳಸಿ ಹದಿನೆಂಟು ಮೀನುಗಾರರನ್ನ ರಕ್ಷಿಸಿದ್ದಾರೆ.
ತೀವ್ರ ಮಳೆ, ಗಾಳಿ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಮನೆಯಿಂದ ಹೊರಬರದಂತೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಲಾಗಿದೆ. chennai ಗೆ ಬರಬೇಕಾಗಿದ್ದ ಹಾಗೂ ಅಲ್ಲಿಂದ ಹೊರಡಬೇಕಿದ್ದ ಸುಮಾರು ಐವತ್ತು ವಿಮಾನ ಹಾಗೂ ರೈಲುಗಳ ಸಂಚಾರವನ್ನ ಸ್ಥಗಿತಗೊಳಿಸಲಾಗಿದೆ. ಖಾಸಗಿ ಕಚೇರಿಗಳ ಸಿಬ್ಬಂದಿಗೆ ಮನೆಯಿಂದ ಕೆಲಸ ಮಾಡಲು ಅವಕಾಶವನ್ನ ಕಲ್ಪಿಸುವಂತೆ ಸರ್ಕಾರ ಸೂಚಿಸಿದೆ. ತಮಿಳುನಾಡು, puduchari ಹಾಗೂ ಆಂಧ್ರಪ್ರದೇಶದ ನೆಲ್ಲೂರು ಜಿಲ್ಲೆಗಳಲ್ಲಿ ಮುಂದಿನ ಹನ್ನೆರಡು ಗಂಟೆಗಳ ಕಾಲ ತೀವ್ರ ಮಳೆಯಾಗಲಿದೆ ಅಂತ ಹವಾಮಾನ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. Pradeep Malgudi, national desk, Suddi T V.
S ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ chennai ನಲ್ಲಿ ಪ್ರಸ್ತುತ ಅಲ್ಲಿ ವಾರ್ಧಾ ಎಫೆಕ್ಟ್ ಯಾವ ರೀತಿಯಾದ ಪರಿಣಾಮ ಬೀರಿದೆ ಅನ್ನುವಂಥದ್ದು. ಬಹಳಷ್ಟು ಮಂದಿ ಅಲ್ಲಿ ಈಗ ಈಗಾಗಲೇ ಹತ್ತು ಜನರ ಸಾವಲ್ಲಿ ನಡೆದಿದೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಕಳೆದ ವರ್ಷ november ಅಲ್ಲಿ ಕೂಡ ಇದೇ ರೀತಿಯಾದ ಒಂದು ಸೈಕ್ಲೋನ್ ಇಫೆಕ್ಟ್ ಅಲ್ಲಿ ಇತ್ತು. ಆದರೆ ಈಗ ಮತ್ತೆ ವಾರ್ಧಾ ಎಫೆಕ್ಟ್ ಈಗ ಅಲ್ಲಿ ಆಗ್ತಾ ಇರುವಂಥದ್ದು. ಬಹಳಷ್ಟು ವಾಹನಗಳಿಗೆ ಹಾಗೇನೆ ಜನರಿಗೆ ಕೂಡ ಹೊರಗಡೆ ಕೂಡ ಬರಕ್ಕಾಗ್ತಿಲ್ಲ. ಬಂದಂಥವರಿಗೆ ಬಹಳಷ್ಟು ತ್ರಾಸದಾಯಕವಾದ ದಿನಗಳು ಈಗ chennai ನಲ್ಲಿ ಈಗ ಪ್ರಸ್ತುತ ಇರುವಂಥದ್ದು. ಬನ್ನಿ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಪ್ರಭು.
ಎಸ್ ಅಪರ್ಣ, ನೀವು ಹೇಳಿದಾಗೆ ಇಪ್ಪತ್ತೆರಡು ವರ್ಷಗಳ ಬಳಿಕ ಈಗ ತಮಿಳುನಾಡು ತತ್ತರಿಸಿ ಹೋಗಿದೆ. ಯಾಕಂತ ಹೇಳಿದ್ರೆ ಯಾರು ಊಹಿಸಲಾರದಂತಹ ಒಂದು ಚಂಡಮಾರುತ ಏನಿದೆ, ವಾರ್ಧಾ ಚಂಡಮಾರುತ, ಅದು ಅಪ್ಪಳಿಸಿದೆ. ಈಗಾಗ್ಲೇ ಆ november ನಲ್ಲಿ ಈಗಾಗ್ಲೇ chennai ನ ಒಂದು ಮಹಾ ದುರಂತನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಡೀ ಏನು ಜನರು ಕಂಗಾಲಾಗಿದ್ರು, ಬಹಳಷ್ಟು ಜನ ಸಂತ್ರಸ್ತರಾಗಿದ್ರು, ಬೀದಿ ಪಾಲಾಗಿದ್ರು. ಮತ್ತೆ ಅದೇ ಘಟನೆಯನ್ನ ಮರುಕಳಿಸುವಂತ ಈಗ ವಾರ್ಧಾ ಚಂಡಮಾರುತ ಬೀಸ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಬಂಗಾಳ ಕೊಲ್ಲಿಯಲ್ಲಿ ಆರಂಭವಾದಂತಹ ಈ ಒಂದು ಚಂಡಮಾರುತ ತನ್ನ ದಿಕ್ಕನ್ನ ಬದಲಿಸಿ ಈಗ chennai ನ ಬಹುತೇಕ ಕಡೆಗಳಲ್ಲಿ ಈಗ ಅವಾಂತರವನ್ನ ಸೃಷ್ಟಿ ಮಾಡಿದೆ. ಅಂದ್ರೆ ನೂರ ಐವತ್ತು ಕಿಲೋಮೀಟರ್ಗೆ, ಅಂದ್ರೆ ಒಂದು ಒಂದು ಗಂಟೆಗೆ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಸಂಭವಿಸುತ್ತೆ. ಹೀಗಾಗಿ ಅಲ್ಲಿ chennai ಹಾಗೂ ಹಲವಾರು ಭಾಗಗಳಲ್ಲಿ ಈಗಾಗಲೇ ಎಷ್ಟು ನೂರ ಐವತ್ತಕ್ಕೂ ಹೆಚ್ಚು ಗಿಡಗಳು ಧರೆಗುಳಿದಿವೆ. ವಾಹನ ಸಂಚಾರ ಸಂಪೂರ್ಣ ಸ್ತಬ್ಧವಾಗಿದೆ. ವಿದ್ಯುತ್ ಸಂಪರ್ಕವಂತೂ ಬೆಳಗ್ಗೆಯಿಂದಲೂ ಇಲ್ಲ. ನಿನ್ನೆ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರು ಈ ಒಂದು ವಾದ ಚಂಡಮಾರುತ ಆರ್ಭಟ ಶುರುವಾಯಿತು. ಅಲ್ಲಿ ತೀರದ ಮನೆಗಳನ್ನ ಈಗಾಗಲೇ ಅಲ್ಲಿನ ಜನರನ್ನ ಸುಮಾರು ನಾಲ್ಕೈದು ಸಾವಿರ ಜನರನ್ನ ಈಗಾಗಲೇ ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿದೆ.
ಎಸ್ ಪ್ರಭು,
ಬಿರುಸಿನ ಏನು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಎನ್ ಡಿ ಆರ್ ಎಫ್ ತಂಡ ಈಗಾಗಲೇ chennai ನತ್ತ ಈಗಾಗಲೇ ಮುಖ ಮೂಡಿದ್ದು, ಸದ್ಯದ ಅಪ್ಡೇಟ್ಸ್ ಪ್ರಕಾರ ಹತ್ತು ಜನ ವಾರ್ತಾ ಚಂಡಮಾರುತಕ್ಕೆ ತಮಿಳುನಾಡಿನಲ್ಲಿ ಬಲಿಯಾಗಿದ್ದಾರೆ. ಹಾಗೆ ಸಿಎಂ ಪನ್ನೀರ್ ಸೆಲ್ವಂ ಈಗಾಗಲೇ ಅವರಿಗೆ ಘೋಷಣೆ ಕೂಡ ನೀಡಿದ್ದಾರೆ. ಇನ್ನು ಈ ಕಡೆ ಆಂಧ್ರ ಪ್ರದೇಶಕ್ಕೆ ಬರೋದಾದ್ರೆ ಅಲ್ಲಿ ಕೂಡ ಇಬ್ಬರು ಸಾವನ್ನಪ್ಪಿರುವಂತಹ ಮಾಹಿತಿ ನಮ್ಗೆ ಈಗ ಲಭ್ಯವಾಗ್ತದೆ. ಹಾಗೆ ಚಿತ್ತೂರು ಜಿಲ್ಲೆ, ಹಾಗೆ ನೆಲ್ಲೂರು, ಚಿತ್ತೂರು, ನೆಲ್ಲೂರು, ಹಾಗೆ ಕಡಪ, ಕರ್ನೂಲು ಈಗೆಲ್ಲ ಈಗಾಗಲೇ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಹಾಗೆ ಖಾಸಗಿ ಕಂಪನಿ ಕೂಡ ಈಗಾಗಲೇ ಯಾರು ಹೊರಗೆ ಬರಬಾರ್ದು, ಹಾಗೆ ಮನೆಗಳಿಂದ ಯಾರು ಕೂಡ ಹೊರಗೆ ಬರಬಾರ್ದು ಅಂತೆಲ್ಲ ಆದೇಶ ಕೂಡ ಸರ್ಕಾರ ಮಾಡಿದೆ. ಹಾಗೆ ವಿದ್ಯುತ್ ಸಂಪರ್ಕ ಸಂಪೂರ್ಣವಾಗಿ ಕಡಿತ.
ಎಸ್ ಪ್ರಭು, ಇನ್ನು ಕೇರಳದ ಕೇರಳದ ಮೇಲೆ ಈ ಒಂದು ಪ್ರಭಾವ ಹೇಗಿರ್ಬೋದು ಅಂತ?
ಕೇರಳದ ಮಟ್ಟಿಗೆ ನೋಡೋದಾದ್ರೆ ಅಷ್ಟೊಂದು ಪ್ರಭಾವ ಬೀರೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಮುಖ್ಯವಾಗಿ ಬಂಗಾಳ ಕೊಲ್ಲಿಯಿಂದ ಇದು ಮಾರ್ಗವನ್ನ ಅಂದ್ರೆ chennai ಮೂಲಕ ಮಾರ್ಗವನ್ನು ಬದಲಿಸಿ ಆಂಧ್ರ ಪ್ರದೇಶಕ್ಕೆ ಹೋಗುವಂತ ನಿರೀಕ್ಷೆಗಳು ಜಾಸ್ತಿ ಇರುತ್ತೆ. ಈ ಕೇರಳ ಭಾಗಕ್ಕೆ ಯಾವುದೇ ರೀತಿಯ ಅಪಾಯ ಯಾವುದೇ ಮಟ್ಟಕ್ಕೆ ತಲುಪುವಲ್ಲ ಅಂತ ಹೇಳಿ ಹವಾಮಾನ ಇಲಾಖೆ ಸ್ಪಷ್ಟಪಡಿಸಿದೆ ಅಪರ್ಣ. ಈಗಾಗಲೇ.
ಎಸ್, ಈಗ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲೂ ಕೂಡ ಈಗ ಒಂದು ಮಂಜಿನ ವಾತಾವರಣ ಇದೆ ಅನ್ನುವಂಥ ಮಾಹಿತಿ ಇದೆ. ಏನಿದೆ ಇದ್ರ ಬಗ್ಗೆ? ಅಂದ್ರೆ ಇದರ ಎಫೆಕ್ಟ್ ಏನಾ ಅದು ಅಂತ?
ಎಸ್ ಅಪರ್ಣ, ಕಳೆದ ಹಲವಾರು ದಿನಗಳಿಂದ ಏನು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮಂಜು ಕವಿದ ವಾತಾವರಣದಿಂದ ಜನಜೀವ ಜನಜೀವನ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಮಂಜು ಕವಿದ ವಾತಾವರಣ ಏನು ಹನ್ನೆರಡು ಗಂಟೆ ಆದ್ರೂ ಕೂಡ ಮಂಜು ಹೋಗ್ತಾನೆ ಇರ್ಲಿಲ್ಲ. ಇದರಿಂದ ಏನು ರೈಲು ಸಂಚಾರ ಹಾಗೆ ಅಂತಾರಾಷ್ಟ್ರೀಯ ವಿಮಾನ ಎಲ್ಲ ವಿಮಾನ ಹಾರಾಟ ಕೂಡ ವ್ಯತ್ಯಯವಾಗಿತ್ತು. ಇವತ್ತು ಕೂಡ ಸಾಕಷ್ಟು ವಿಮಾನಗಳನ್ನ ಈಗಾಗಲೇ ವ್ಯತ್ಯಯ ಕೂಡ ಮಾಡಲಾಗಿದೆ. ರೈಲು ರೈಲು ಸಂಚಾರ ಕೂಡ ಈಗಾಗಲೇ ಬಂದ್ ಮಾಡಲಾಗಿದೆ.
ಎಸ್, ಧನ್ಯವಾದ ಪ್ರಭು ತಮ್ಮೆಲ್ಲ ಮಾಹಿತಿಗಾಗಿ.